ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಸೌಲಭ್ಯ ವಿತರಣೆಯಲ್ಲಿ ಆಗುತ್ತಿರುವ ವಿಳಂಬ ಮತ್ತು ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕಬೇಕು. ಕಾರ್ಮಿಕರನ್ನ ಗುಲಾಮಗಿರಿಗೆ ತಳ್ಳುವ ಕಾರ್ಮಿಕ ಸಂಹಿತೆಯನ್ನ ರದ್ದುಪಡಿಸಿ ದುಡಿಯುವ ವರ್ಗಕ್ಕೆ ಕನಿಷ್ಠ ವೇತನ, ಸಾಮಾಜಿಕ ಭದ್ರತೆ ಒದಗಿಸಬೇಕು. ಸುಪ್ರೀಂ ಕೋರ್ಟಿನ ತೀರ್ಪಿನಂತೆ ಅಂಗನವಾಡಿ ಉದ್ಯೋಗಿಗಳ ಗೌರವ ಸೇವೆಯನ್ನ ನಾಗರಿಕ ಸೇವೆಯಾಗಿ ಪರಿಗಣಿಸಿ ಕ್ರಮವಾಗಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರನ್ನ ಸಿ ಮತ್ತು ಡಿ ದರ್ಜೆಯ ನೌಕರರನ್ನಾಗಿಸಿ ಕಾಯಂಗೊಳಿಸಬೇಕು. ರೈತರಿಗೆ ಕಂದಾಯ ಮತ್ತು ಅರಣ್ಯ ಇಲಾಖೆ ಸಂಘರ್ಷ ತಪ್ಪಿಸಿ ರೈತರ ಜನಜೀವನ ರಕ್ಷಿಸಿ ಶಾಶ್ವತ ಪರಿಹಾರ ಒದಗಿಸಬೇಕು ಎಂದು ವಿವಿಧ ಸಂಘಟನೆಯ ಮುಖಂಡರು ತಮ್ಮ ಬೇಡಿಕೆಯನ್ನ ರಾಜ್ಯ ಸರ್ಕಾರದ ಮುಂದಿಟ್ಟು ಮಾತನಾಡಿದರು.
ಜೆಸಿಟಿಯು ಜಿಂದಾಬಾದ್. ದೇಶವ್ಯಾಪಿ ನಡೆಯುತ್ತಿರುವ ಜಂಟಿ ಕಾರ್ಮಿಕರ ಸಾರ್ವತ್ರಿಕ ಮುಷ್ಕರಕ್ಕೆ, ಅಖಿಲ ಭಾರತ ಕಾರ್ಮಿಕರ ಸಾರ್ವತ್ರಿಕ ಮುಷ್ಕರಕ್ಕೆ.
ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಸೌಲಭ್ಯ ವಿತರಣೆಯಲ್ಲಿ ಆಗುತ್ತಿರುವ ವಿಳಂಬ ಮತ್ತು ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕಬೇಕು. ಕಾರ್ಮಿಕರನ್ನ ಗುಲಾಮಗಿರಿಗೆ ತಳ್ಳುವ ಕಾರ್ಮಿಕ ಸಂಹಿತೆಯನ್ನ ರದ್ದುಪಡಿಸಿ ದುಡಿಯುವ ವರ್ಗಕ್ಕೆ ಕನಿಷ್ಠ ವೇತನ, ಸಾಮಾಜಿಕ ಭದ್ರತೆ ಒದಗಿಸಬೇಕು. ಸುಪ್ರೀಂ ಕೋರ್ಟಿನ ತೀರ್ಪಿನಂತೆ ಅಂಗನವಾಡಿ ಉದ್ಯೋಗಿಗಳ ಗೌರವ ಸೇವೆಯನ್ನ ನಾಗರಿಕ ಸೇವೆಯಾಗಿ ಪರಿಗಣಿಸಿ ಕ್ರಮವಾಗಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರನ್ನ ಸಿ ಮತ್ತು ಡಿ ದರ್ಜೆಯ ನೌಕರರನ್ನಾಗಿಸಿ ಕಾಯಂಗೊಳಿಸಬೇಕು. ರೈತರಿಗೆ ಕಂದಾಯ ಮತ್ತು ಅರಣ್ಯ ಇಲಾಖೆ ಸಂಘರ್ಷ ತಪ್ಪಿಸಿ ರೈತರ ಜನಜೀವನ ರಕ್ಷಿಸಿ ಶಾಶ್ವತ ಪರಿಹಾರ ಒದಗಿಸಬೇಕು ಎಂದು ವಿವಿಧ ಸಂಘಟನೆಯ ಮುಖಂಡರು ತಮ್ಮ ಬೇಡಿಕೆಯನ್ನ ರಾಜ್ಯ ಸರ್ಕಾರದ ಮುಂದಿಟ್ಟು ಮಾತನಾಡಿದರು.
ಬ್ಯಾಂಕ್ ಅಲ್ಲಿ ಕೆಲಸ ಮಾಡೋರು ಇವತ್ತು ಬಾವುಟ ಹಿಡಿತಾ ಇದ್ದಾರೆ. ಇವತ್ತು ಪೋಸ್ಟಲ್ನವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ರೈಲ್ವೆ ಅವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಏರ್ಪೋರ್ಟ್ ಅಲ್ಲಿ ಇರ್ತಕ್ಕಂತ ಏರ್ಲೈನ್ ಕೆಲಸ ಮಾಡ್ತಕ್ಕಂಥವ್ರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಈ ದೇಶದ ಎಲ್ಲ ವರ್ಗದ ಕಾರ್ಮಿಕರು ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್. ಈಗ ಬರೀ ಬಿಜೆಪಿ ಮಾತಾಡೋದಲ್ಲ, ಇವತ್ತು ಬಿಜೆಪಿ ಇರ್ತಾರೆ, ನಾಳೆ ಕಾಂಗ್ರೆಸ್ ಹೋಗ್ತಾರೆ. ಇವರಿಗೆ ಯಾವುದೇ ಸಿದ್ಧಾಂತ ಇಲ್ಲ. ಆ ರೀತಿಯ ಪಕ್ಷಗಳು ಇವತ್ತು ಈ ದೇಶವನ್ನ ಹಾಳು ಮಾಡ್ತಾ ಇದೆ ಅನ್ನೋದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನಾನಾದ್ರೂ ದೇಶದೆಲ್ಲ ಮಾತಾಡ್ಕೊಳ್ತಾರೆ, ನಾನು ನಿಮ್ ಗಮನ ಗಮನಕ್ಕೆ ತರ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪಾಪ ಎಷ್ಟು ಜನ ಕಾರ್ಮಿಕರಿದ್ದೀರಿ ನೀವು, ಇವರಿಗೆ ಈ ರಾಜಕಾರಣಿಗಳ ಯೋಗ್ಯತೆಗೆ ನಿಮಗೊಂದು ಸೈಟ್ ಕೊಡಕ್ಕಾಗಿಲ್ಲ ಇಲ್ಲಿ ತನಕ. ಇವತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ತಗೊಂಡ್ರೆ ಹದಿನೈದು ವರ್ಷ ಶ್ರೀಕಂಠಪ್ಪನವ್ರ ಎಂ ಎಲ್ ಎ ಬಿಜೆಪಿ, ಅದಾದ ಮೇಲೆ ಎಂ ಪಿ ಇಲ್ಲಿ ಹದಿನೈದು ವರ್ಷ, ಅದಾದ ಮೇಲೆ ಸದಾನಂದ ಗೌಡರು ಎರಡೂವರೆ ವರ್ಷ ಎಂ ಪಿ, ಅದಾದ ಮೇಲೆ ಶೋಭಾ ಕರಂದ್ಲಾಜೆ ಹತ್ತು ವರ್ಷ.
ಎಂ ಪಿ, ಅದಾದ್ಮೇಲೆ ಈಗ ಮತ್ತೆ ಕೋಟಾ ಶ್ರೀನಿವಾಸ ಪೂಜಾರಿ ಎಂ ಪಿ. ಅಂದ್ರೆ ಸರಿ ಸುಮಾರು ಮೂವತ್ತು ವರ್ಷ ಒಂದು ಮಗು ಹುಟ್ಟಿ ಅವನ ಮದುವೆ ಆಗಿ ಅವನೊಂದು ಮಗು ಹುಟ್ಟಿಸಿ ಆ ಮಗು ಸ್ಕೂಲಿಗೆ ಹೋಗೋ ತನಕ ಇಲ್ಲಿ ಬಿಜೆಪಿ ಆಡಳಿತ ಮಾಡ್ತಾ ಇದ್ದಾರೆ. ಆದ್ರೆ ದುರಂತ, ಅವ್ರು ಯಾರು ನಿಮ್ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಲೇ ಇಲ್ಲ, ಅಂಗನವಾಡಿ ಬಗ್ಗೆ ಮಾತಾಡ್ಲಿಲ್ಲ, ವಿಶ್ವದವ್ರ ಬಗ್ಗೆ ಮಾತಾಡ್ಲಿಲ್ಲ, ತೋಟ ಕಾರ್ಮಿಕರ ಬಗ್ಗೆ ಮಾತಾಡ್ಲಿಲ್ಲ, ನಿವೇಶನ ಇಲ್ಲದೆ ಬಗ್ಗೆ ಮಾತಾಡ್ಲಿಲ್ಲ. ಆದ್ರೆ ಚುನಾವಣೆ ಬಂದ್ರೆ ಮತ್ತೆ ನಾಮ ಹಾಕೊಂಡು ಮತ್ತೆ ಅವರೇ ಆದಂತ ದುಡ್ಡು ಹೆಂಡ ತಗೊಂಡು ನಿಮ್ಮ ಹತ್ರ ಬರ್ತಾರೆ, ನಿಮ್ಮನ್ನ ಮರಳು ಮಾಡ್ತಾರೆ. ನಾವು ಕೇವಲ ಬೀದಿಯಲ್ಲಿ ಹೋರಾಟ ಮಾಡೋದಲ್ಲ ನಮ್ಮ ಹೋರಾಟ. ರಾಜಕೀಯವಾಗಿ ಅಧಿಕಾರವನ್ನು ಪಡಿಬೇಕು. ರಾಜಕೀಯವಾಗಿ ನಾವು ಯಾರೆಲ್ಲ ಹೋರಾಟಗಾರರಿರ್ತೀವಿ, ಆ ಹೋರಾಟಗಾರರ ಕೈಲಿ ಶಕ್ತಿ ಕೊಡ್ಬೇಕಂದ್ರೆ ಚುನಾವಣಾ ಸಂದರ್ಭದಲ್ಲಿ ಚಿಂತನೆ ಮಾಡಬೇಕು.
ಭಾರತ ದೇಶಾದ್ಯಂತ ಹತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾವೆ. ಇವತ್ತಿನ ಈ ಮುಷ್ಕರದಲ್ಲಿ ಇಡೀ ದೇಶಾದ್ಯಂತ ಸಂಘಟಿತ ಮತ್ತು ಅಸಂಘಟಿತ ಅರೆ ಸರ್ಕಾರಿ ನೌಕರರು ಸೇರಿ ಸುಮಾರು ನಲವತ್ತು ಕೋಟಿಗೂ ಹೆಚ್ಚು ಕಾರ್ಮಿಕ ವರ್ಗ ಇವತ್ತಿನ ಈ ಮುಷ್ಕರದಲ್ಲಿ ಪಾಲ್ಗೊಂಡಿದೆ. ಪ್ರಮುಖವಾಗಿರ್ತಕ್ಕಂಥ ಇವತ್ತಿನ ಮುಷ್ಕರದ ಉದ್ದೇಶ ನರೇಂದ್ರ ಮೋದಿ ಸರ್ಕಾರ ಜಾರಿಗೆ ತರಲು ಉದ್ದೇಶಿಸ್ತಕ್ಕಂಥ ದುಡಿಯುವ ವರ್ಗವನ್ನ ಗುಲಾಮಗಿರಿಗೆ ತಳ್ತಕ್ಕಂಥ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನ ರದ್ದು ಮಾಡಬೇಕು ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ. ಈ ನಾಲ್ಕು ಲೇಬರ್ ಕೋಡ್ಗಳು ದುಡಿಯುವ ವರ್ಗವನ್ನ ಮತ್ತೊಮ್ಮೆ ಜೀತದ ವ್ಯವಸ್ಥೆಗೆ ತಳ್ತಕ್ಕಂತಹ ಒಂದು ಮಾರ್ಗಸೂಚಿಯಾಗಿದೆ. ಕಾರ್ಮಿಕರ ಹಕ್ಕುಗಳನ್ನ ದಮನ ಮಾಡ್ತಕ್ಕಂಥ ಅಂಶಗಳು ಅದರಲ್ಲಿದೆ. ಈ ದೇಶದ ದುಡಿಯುವ ವರ್ಗದ ಧ್ವನಿಯನ್ನ ಹತ್ತಿಕ್ತಕ್ಕಂಥ ಅಂಶಗಳು ಆ ಕಾರ್ಮಿಕ ಕಾಯ್ದೆಯಲ್ಲಿದೆ. ಅದಕ್ಕಾಗಿ ಅದನ್ನು ರದ್ದು ಮಾಡಬೇಕು.
ಕಾನೂನುಗಳನ್ನ ಅವರು ಬದಲಾವಣೆ ಮಾಡಿರೋದು ಬಹಳ ಅತ್ಯಂತ ಶೋಚನೀಯ. ಇಡೀ ಕಾರ್ಮಿಕ ದೇಶದ ಕಾರ್ಮಿಕರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಇಡೀ ದೇಶದ ಕಾರ್ಮಿಕರು ಮೋದಿ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದೇವೆ. ಇದೇ ಮುಂದುವರೆದ್ರೆ ನಾವು ಮುಂದಿನ ದಿನಗಳಲ್ಲಿ ಈ ಕಾರ್ಮಿಕ ವರ್ಗ ನಿಮಗೆ ಪಾಠ ಕಲಿಸುತ್ತೆ ಅನ್ನೋದನ್ನ ಹೇಳ್ತಾ.
ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರ ಫೆಡರೇಷನ್ ಜಿಲ್ಲಾಧ್ಯಕ್ಷ ಚಿಕ್ಕಮಗಳೂರು. ನಮ್ಮಲ್ಲಿ ಎಫ್ ಆರ್ ಎಸ್ ತಂದಿದ್ದೀರಲ್ಲ ಕೇಂದ್ರ ಸರ್ಕಾರದಿಂದ, ನಿಜವಾಗ್ಲೂ ನಮ್ಗೆ ಮಾಡ್ಲಿಕ್ಕಾಗಲ್ಲ. ಇದು ವರ್ಷಕ್ಕೆ ಒಂದು ಸಾರಿ ಆದ್ರೆ ಮಾತ್ರ ನಾವು ಕೇಂದ್ರ ಸರ್ಕಾರಕ್ಕೆ ಮಾಡ್ತೀವಿ ನಾವು. ಯಾಕೆ ಅಂದ್ರೆ ನಮ್ಗೆ ಕೇಂದ್ರ ಸರ್ಕಾರದಿಂದ ಏಳೆಂಟು ವರ್ಷದಿಂದ ನಮ್ಗೆ ಒಂದು ರೂಪಾಯಿನೂ ಬಿಡುಗಡೆ ಮಾಡಿಲ್ಲ. ನಲ್ವತ್ತು ಪರ್ಸೆಂಟ್ ಕೊಡ್ತಾ ಇದೆ. ಇವತ್ತಿಗೂ ನಮ್ಗೆ ಯಾವುದನ್ನು ಕೇಂದ್ರ ಸರ್ಕಾರದಿಂದ ಅನುಕೂಲತೆ ಮಾಡ್ಕೊಟ್ಟಿಲ್ಲ. ಯಾಕಂದ್ರೆ ಎಲ್ಲಾ ಕೆಲಸ ಜವಾಬ್ದಾರಿನ ನಮ್ಗೆ ಕೊಡ್ತಾ ಇದ್ದಾರೆ. ಬಿ ಎಲ್ ಅನ್ನ ತಡೆಗಟ್ಟಬೇಕು. ನಾವು ಸಿ ಜೊತೆಗೆ ಸೇರಿದವರಲ್ಲ, ಆದ್ರೆ ನಾವು ತಗೊಳ್ತಿರೋದು ಗೌರವಧನ ಅಂತ. ಹಾಗಾಗಿ ನಮ್ಗೆ ಬೇರೆ ಬೇರೆ ಇಲಾಖೆಯ ಕೆಲಸಗಳನ್ನ ಕೈ ಬಿಡ್ಬೇಕು. ಯಾಕೆಂದ್ರೆ ಎಲ್ಲಾ ಕೆಲಸಗಳನ್ನು ಕೊಡುವಾಗ ನಮ್ಗೆ ಅಂಗನವಾಡಿ ಕೆಲಸ ಮಾಡ್ಲಿಕ್ಕೆ ಕಷ್ಟ ಆಗ್ತಿದೆ.
ಪ್ರತಿಭಟನೆಯಲ್ಲಿ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ, ಚಿಕ್ಕಮಗಳೂರು ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘ, ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ Federation, Trade Union Centre of India, ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ ಚಿಕ್ಕಮಗಳೂರು ಮುಖಂಡರು, ಕಾರ್ಯಕರ್ತರು, ಸದಸ್ಯರು ಪಾಲ್ಗೊಂಡಿದ್ದರು.